ಶರಣರಿಪ್ಪ ಎಲ್ಲ ಶಾಣೆ ಮಂದಿಗೆ ನಾನು ಬಿಜಾಪುರದ ಗುಮ್ಮಟ ನಗರಿ ಶಕ್ತಿ ಕುಮಾರ್ ಮಾತಾಡ್ತೀನಿ. ಇವತ್ತ ನೋಡು, ಬಹಳಷ್ಟು ಒಂದ್ ಎರಡು ದಿನದ ಒಂದು ಸೋಷಿಯಲ್ ಮೀಡಿಯಾದಾಗ ನಮ್ಮ ಒಂದು ಚಾನಲ್ನಾಗ ಈ ಮೈಲಾರಿ ಬಗ್ಗೆ ಒಂದು ವಿಡಿಯೋ ಹರಿದಾಡ್ಲಾತಿತ್ತು. ಮೈಲಾರಿ ಹೆಣ್ಣು ಮಕ್ಕಳ ಬಗ್ಗೆ ಅಸಭ್ಯವಾಗಿ ಮಾತಾಡ್ಯಾರ, ಮತ್ತ ಹಿಂಗ ಒಂದು ದಲಿತ ಸಮಾಜದ ಬಗ್ಗೆ ಅಸಹ್ಯವಾಗಿ ಮಾತಾಡ್ಯಾರ ಅಂತೇಳಿ ಬಹಳ ಜನ ನಾನು ಫೋನ್ ಮಾಡಿ ಶಕ್ತಿ ಕುಮಾರ್ ಅವರ ಈ ವಿಷಯ ಹೆಣ್ಮಕ್ಳ ಬಗ್ಗೆ ಮಾತಾಡೋಕೆ ನೀವೇನು ಹೇಳಿಲ್ಲ ಯಾಕ, ಮೈಲಾರಿ ಅವ್ರಿಗೆ ಯಾಕೆ ನೀವು ಅವ್ರ ಬಗ್ಗೆ ಮಾತಾಡಿಲ್ಲ ಅಂತಂದಾಗ ಮೈಲಾರಿ ಇವತ್ತ ನನ್ನ ಜೊತೆ ಅದಾರ, ಮೈಲಾರಿ ಬಂದಾರ. ಏನಪ್ಪಾ ಅಂತಂದ್ರ ಮೈಲಾರಿ ಅವ್ರ, ನೀವು ಪೂನಮಗ ಏನು ಮಾತಾಡಿದಲ್ಲ ಒಂದು ಹುಡುಗಿಗೆ ಆ ವೇದಿಕೆ ಮೇಲೆ, ಆವಾಗ ಆಕೆ ಏನೋ ಏನೋ ನಿನ್ನವನು ಮೈಲಾರಿ ಅಂತಂದು ನೀವು ಅದಕ್ಕೆ ಯಾಕೆ ನನ್ನ ಮೈಲಾರಿ ಅಂತ ಹಡಿಸಿ ಮಗಳ ಅಂತ ನೀವು ಅಂದ್ರಿ. ಬಹಳಷ್ಟು ಜನ ಫೋನ್ ಮಾಡಿ ನನಗೆ ಲೇಡಿ ಸಿಂಗರ್ಗಳು ಹೆಣ್ಮಕ್ಳು ಏನಂದ್ರು, ಇಲ್ರಿ ಹೆಣ್ಮಕ್ಳಿಗೆ ಬಹಳಷ್ಟು ಅವಮಾನ ಮಾಡ್ತಾರ ಮೈಲಾರಿ, ಅದಕ್ಕೆ ಅವ್ರಿಗೆ ಹೇಳ್ರಿ ಅಂತಂದಾಗ ನಾನು ಈ ವಿಡಿಯೋ ಮಾಡಿದ್ದೀನಿ. ಇದಕ್ಕೆ ನೀವು ಹೆಣ್ಮ ಹೆಣ್ಮಕ್ಳಿಗೆ ಏನ್ ಸಾರಿ ಕೇಳ್ತೀರಿ, ಏನಂತೀರಿ?
ನಾ ಯಾರಿಗೂ ಉದ್ದೇಶಪೂರ್ವಕವಾಗಿ ಅಂತೂ ಮಾತಾಡಿರಂಗಿಲ್ರಿ ಅಣ್ಣ.
ಹ್ಮ್
ಮಾತಾಡುವಂತ ಸಂದರ್ಭದೊಳಗ್ ಮಾತಾಡಿರ್ತೀವಿ, ಎಲ್ರು ಮಾತಾಡಿರ್ತಾರೆ ಅಣ್ಣ. ಬಟ್ ನಾನ್ ಎಸ್ಪೆಷಲಿ ಎಲ್ರು ಅನ್ನೋ ಹಂಗ ಆಗಿರುವ ಎಲ್ ಎಲ್ರು ಮನುಷ್ಯಗೆ ನೋವಾಗೈತಿ. ಆ ನಾ ವೈಯಕ್ತಿಕವಾಗಿ ಕೂಡ ನಾ ಕ್ಷಮೆ ಕೇಳ್ತೀನಿ. ಮತ್ತ ಇನ್ನೊಂದ್ ಹೇಳಿದ್ರಿ ಅಣ್ಣ, ಅದು ಇದ್ರ ಬಗ್ಗೆ, ಆ, ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ, ಅದ್ರ ಬಗ್ಗೆ ನಾ ಆಲ್ರೆಡಿ ಎಲ್ಲಾ ವೈಯಕ್ತಿಕವಾಗಿ ಎಲ್ಲಾ ಸಂಘಟನೆಗಳಿಗೂ ಭೇಟಿ ಕೊಟ್ಟು, ಎಲ್ಲಾ ಸಂಘಟನೆಗಳ ಮುಖಂಡರಿಗೂ ಭೇಟಿ ಕೊಟ್ಟು, ಎಲ್ಲರ ಹತ್ರ ನಾನು ಮಾತಾಡಿ ಚರ್ಚೆ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಒಂದು ಗೀತೆನ ಸ್ವರಚಿಸಿ ಹಾಡಿ, ಆ ಅದನ್ನೆಲ್ಲವನ್ನು ಕೂಡ ಆ ದೊಡ್ಡ ದೊಡ್ಡವ್ರ ಹತ್ರ ಎಲ್ಲ ಲೀಡರ್ಶಿಪ್ ಹತ್ರ ಮಾತಾಡ್ಕೊಂಡು, ಇಲ್ಲ ನನ್ನಿಂದ ಆಗ್ಯದ, ದಯವಿಟ್ಟು ನಿಮ್ ಮನಿ ಮಗ ಅನ್ಕೊಂಡು ಕ್ಷಮಿಸ್ರಿ ಅಂತ ಹೇಳಿ.
ಹ್ಮ್ ಹಾ ಅವ ನಾನು ಸಪೋರ್ಟ್ ಮಾಡಿದ್ದೆ ನಿಮ್ಗೆ, ಮಾಡಿದ್ದೆ.
ಎಸ್ ಎಸ್ ನಾನು ಎಲ್ರಿಗೂ ಅದೇ ಹೇಳಿ, ನಾನು ಬೆಳಿಗ್ಗೆ ನಾನು ಫೋನ್ ಮಾಡಿದಾಗ ಎಲ್ಲರೂ ಶಕ್ತಿಯನ್ನ ನಿನ್ ಪರವಾಗಿ ವಿಡಿಯೋ ಮಾಡಿದ್ದು, ಇವತ್ ಯಾಕೆ ಹಿಂಗ್ ಮಾಡಿರೋ ಅಂದಾಗ ನನಗೂ ಗೊತ್ತಿಲ್ಲ, ಕ್ಲಾರಿಟಿ ಆಗಿಲ್ಲಪ್ಪ.
ಇಲ್ಲಿ ಏನಪ್ಪಾ ಅಂದ್ರೆ ಹ್ಮ್
ಬಟ್ ಶಕ್ತಿಯನ್ನ ನನ್ನ ಪರವಾಗಿ ಯಾವತ್ತೂ ನಿಂತಾರ, ಬ್ಯಾಕ್ ಬೋನ್ ಆಗಿ ಎರಡ್ ಮೂರು ವಿಡಿಯೋದೊಳಗೂ ಹೇಳ್ಯಾರ.
ಹ್ಮ್
ನಿನ್ನಿಲ್ಲ ಮೊನ್ನೆ ಅಷ್ಟನ ನನ್ ಜೊತೆ ಮಾತಾಡ್ಯಾರ. ಬಟ್ ಇಲ್ಲಿ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಯದ, ನನಗೂ ಗೊತ್ತಿಲ್ಲ.
ಹ್ಮ್
ಹಂಗೇನ ಇದ್ರು ನಾನು ಶಕ್ತಿಯನ್ನ ನೇರವಾಗಿ ನಾನಾ ಖುದ್ದಾಗಿ ಮೀಟ್ ಆಗಿ, ಅಣ್ಣ ಯಾಕಣ್ಣ ಹಿಂಗ್ ಯಾಕಂತಂದಾಗ ಅವ್ರು ತಪ್ಪು ತರಿ ಆದಂತದ್ ಹೇಳ್ತಾರ ನನಗಂದಾಗ. ಮತ್ತೆ ಅದು ಏನ್ ಯಾರು ನಿಮಗ್ ಫೋನ್ ಮಾಡಿ ಹೇಳ್ಯಾರನ ಅವ್ರಿಗೂ ಆ ನಿಮ್ ಮುಖಾಂತರ ಕ್ಷಮೆ ಕೇಳ್ತೀನಿ. ಅವ್ರು ಯಾರೇ ಇರ್ಲಿ, ಅವ್ರ ಹೆಸರು ಬೇಡಣ, ನನ್ನಿಂದ ಅವ್ರಿಗೆ ಎಲ್ರಿಗೂ ಕ್ಷಮೆ.
ಯಾರಿಗೆ ಹೆಣ್ಮಕ್ಳಿಗೆ ಏನೇ ತೊಂದರೆ ಆದ್ರೂ, ಹೆಣ್ಮಕ್ಳು ಯಾರ ಕಲಾವಿದರಿಗೆ ಏನಾದ್ರು ಆ ಅವ್ರಿಗೆ ಅವಮಾನ ಆಗಿತ್ತಂದ್ರೆ ನೀವು ಕ್ಷಮೆ ಕೇಳ್ತೀರಿ.
ಹಾ ಹಾ ಎಸ್ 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 ಕ್ಷಮೆ.
ನಿಮ್ಮ ಮಾತಿಂದ ಏನಾದ್ರು ಅವ್ರ ನೋವಾಗಿತ್ತಂದ್ರೆ ಕ್ಷಮೆ.
ನೋವಾಗಿ ನೋವಾಗಿದ್ರನ ನಿಮಗ್ ಯಾರು ಫೋನ್ ಮಾಡಿ ಹೇಳ್ಯಾರ ಅವರಿಗೂ ನಿಮ್ ಮುಖಾಂತರ ನನ್ ಮುಖಾಂತರ ಎಸ್ಪೆಷಲಿ ಕ್ಷಮೆ ಕೇಳ್ತೀನಿ.
ಈಗ ಬಹಳ ಜನ ಏನಂದ್ರು, ಆ ಮೈಲಾರಿ ಅವರು ಮುಂದ ಅಂಬೇಡ್ಕರ್ ಅವರ ಸಮಾಜದವ್ರ ಬಗ್ಗೆ ಅಸಹ್ಯವಾಗಿ ಮಾತಾಡಿದ್ರು, ಅವ್ರು ಒಂದ್ ಸುಮ್ಮನೆ ಸಮಾಧಾನ ಪಡಿಸೋಕೋಸ್ಕರ ಒಂದ್ ಹಾಡ ಹಾಡಿದ್ರು, ಶಾಲ್ ಹಾಕೊಂಡ್ರು, ಸಂಘಟನೆ ಮಾಡಿದ್ರು ಅಂತ ಹೇಳಿದ್ರು. ನಾ ಏನ್ ಹೇಳ್ತೀನಿ, ಹಿಂಗೆಲ್ಲ ಅವೆಲ್ಲ ಮಾಡಿದ್ರು ಡಾಂಬಿಕವಾಗಿ ಮಾಡಿದ್ರು ಅಂತ ಹೇಳಿದ್ರು. ಓಕೆ, ನೀವು ಸಮಯ ಇದ್ದಾಗ ದಯವಿಟ್ಟು ಯಾವ್ಯಾವ ಸಂಘಟನೆಗಳು ಎಲ್ಲಿ ಅನ್ಯಾಯ ಆದಾಗ ದಯವಿಟ್ಟು ಹೋರಾಟಕ್ಕೂ ಹೋರಿ ಕಲಾವಿದ್ರು.
ಅಣ್ಣ, ನಿಮಗ ನಿಮಗೊಂದ್ ರೆಕಾರ್ಡಿಂಗ್ ಕೇಳಿಸ್ತೀನಿ ರೀ ನಾನು.
ಹಾ ಹ್ಮ್
ಮುಂಡ್ರಿಗಿ ತಾಲೂಕು ಸಿಂಗ್ಟಾಲೂರ್ ಅಂತ ಹೇಳಿ ಜನವರಿ ತಿಂಗಳೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ.
ಹ್ಮ್ ಹ್ಮ್
ನನಗ ಅಲ್ಲಿ ಸಂಘಟನೆ ಹುಡುಗರು ಇವತ್ತು ಫೋನ್ ಮಾಡಿ, ಅಣ್ಣ ನಾವ್ ಹಿಂಗ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಮೂರ್ತಿ ಸ್ಟ್ಯಾಚು ಕಟ್ಸಾತೀವಿ, ನೀವೊಬ್ರು ಕಲಾವಿದ್ರು, ನಿಮ್ಮಿಂದ ನಮ್ಗೆ ಏನಾರು ಸಹಾಯ.
ಹ್ಮ್
ನಾವು ಓಪನ್ ಆಗಿ ಹೇಳಿದೆ, ನೋಡೋಣ ನಾವ್ ಇವತ್ತು ಅದು ಸಹಾಯ ಅನ್ನಕ್ ಹೋಗ್ಬಿಟ್ರೆ ಅದು ನಮ್ ಕರ್ತವ್ಯ. ಅವ್ರ ಸಂವಿಧಾನದೊಳಗ ಬದುಕಾಕತ್ತೀವಿ ಅಂದ್ರೆ ಅದು ನಮ್ ಕರ್ತವ್ಯ, ನಾ ಮಾಡತ್ತೀನಿ. ನಿಮ್ಗೆ ಏನ ಹೆಲ್ಪ್ ಬೇಕಂದ್ರು ನನಗೆ ಎನಿ ಟೈಮ್ ಫೋನ್ ಮಾಡ್ರಿ, ನಮ್ಮ ಊರಿಗೆ ಬರ್ರಿ.
ಹ್ಮ್
ನಾನ್ ಅಷ್ಟ ಅಲ್ಲ, ನಮ್ಮ ಹುಡುಗರು ಅದಾರ, ನನ್ನ ನನ್ನ ನೇತೃತ್ವದೊಳಗ ನಮ್ಮ ಕಲಾ ತಂಡದೊಳಗ ಹುಡುಗರು ಅದಾರ, ಎಲ್ಲರ ಕಡೆಯಿಂದ ಅದು ಏನು ಬರುತ್ತಾ ಅಮೌಂಟ್ ತಗೊಂಡು ನಾವು ಅದಕ್ಕೆ ನಾ ಹೆಲ್ಪ್ ಮಾಡಕ್ ರೆಡಿ ಇದೀನಿ. ಅದು ಏನ್ ಅಸಹ್ಯ ಮಾಡ್ಬೇಕಂತ ಮಾತಾಡಿದ್ದಲ್ಲನ, ಯಾರಿಗೂ ಡಾಂಬಿಕವಾಗಿ ಹಾಕೊಂಡಿದ್ವಲ್ಲನ, ಎಲ್ಲಾ ಸಂವಿಧಾನದೊಳಗ ಬದುಕಾಕತ್ತೀವಿ. ಎಲ್ರು ತಪ್ಪು ಮಾಡೋದು ಸಹಜನ, ಅದು ತಿದ್ಕೊಂಡ್ ನಡೆಯೋದ ದೊಡ್ಡ ಗುಣ.
ನೀವು ಅವ್ರಿಗೆ ಕ್ಷಮೆ ಕೇಳ್ತೀರಿ ಈಗ ನನ್ನ ನನ್ನ ಚಾನಲ್ನಾಗ
ಎಲ್ರಿಗೂ ಅಣ್ಣ ಹತ್ತು ಸಾವಿರ ಸಲ ಕೇಳಿದ್ರು ಕ್ಷಮೆ ಕೇಳ್ತೀನಿ ನಾನು.
ಅಂಬೇಡ್ಕರ್ ಅದ್ ನಾವೇನ ಅದು ಅವಹೇಳನಕಾರಿ ಮಾತಾಡಿ ಊರಲ್ಲಿ.
ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಎಷ್ಟು ಸಂಘಟನೆಗಳು ಕರ್ನಾಟಕದೊಳಗಲ್ಲಿ ಆಲ್ ಓವರ್ ಇಂಡಿಯಾದೊಳಗದವನ ಎಲ್ರಿಗೂ ನಮ್ಮ ಚಾನಲ್ ಆಗಿದೆ, ನಿಮ್ ಚಾನಲ್ ಆಗಲಿ ಎಲ್ಲರ ಮುಖಾಂತರ ನಾ ಕ್ಷಮೆ ಕೇಳ್ತೀನಿ ನಾನು.
ಓಕೆ, ಇವತ್ತ ನಮ್ಮ ಮಹೇಶ್ ಬೈರ್ಗೊಂಡವರು ಬಂದಿದ್ರು, ಆ, ನಮ್ಮೆಲ್ಲ ಸ್ನೇಹಿತರಿದ್ರು. ಅದಕ್ಕ ಮೈಲಾರಿ ಅಂದ ಇಲ್ರಿ ಅಣ್ಣ, ನಾ ಶಕ್ತಿ ಕುಮಾರ್ ಅಣ್ಣ, ನಾ ಏನು ಯಾರಿಗೆ ಹೆಣ್ಮಕ್ಳಿಗೆ ಏನಾದ್ರು ಮಾತಾಡಿದ್ರೆ ಕ್ಷಮೆ ಇರ್ಲಿ, ಯಾಕಂದ್ರೆ ಆಲಾರ್ದವ್ರು ಬಹಳ ಜನ ಹೇಳ್ತಿರ್ತಾರೆ. ನನಗೂ ಬಹಳ ಜನ ಹೆಣ್ಮಕ್ಳು ಫೋನ್ ಮಾಡಿದ್ರು, ನೀವು ಮೈಲಾರಿ ಅವ್ರ ಬಗ್ಗೆ ಹೆಣ್ಮಕ್ಳು ಮಾತಾಡ್ತಾರೆ, ಶಕ್ತಿ ಕುಮಾರ್ ಯಾಕೆ ಮಾತಾಡಿಲ್ಲ ಅಂತ ನಾನು ನಿನ್ನೆ ಹಾಕಿದೆ. ಇವತ್ತ ಏನಪ್ಪಾ ಒಂದು ಕೋರ್ಟ್ನಲ್ಲಿ ಕೂಡ ನಾವು ಏನಾದ್ರು ಅಪರಾಧ ಮಾಡಿ ಹೋದಾಗ ಜಡ್ಜ್ ಅವ್ರ ಮುಂದೆ ಕ್ಷಮೆ ತಪ್ಪೈತ್ರಿ ಅಂದಾಗ ಅವರು ಕೂಡ ಕ್ಷಮೆ ಕ್ಷಮೆ ಮಾಡ್ತಾರ. ಹಾಗೆ ನಾವು ಕೂಡ ಮೈಲಾರಿಗೆ ಇನ್ನೂ ಬೆಳಿಲಕತ್ತಿ, ಬೆಳಿಪ, ನಮ್ದೆಲ್ಲ ಕರ್ನಾಟಕದ ಜನ ಸಪೋರ್ಟ್ ಐತಿ. ಅದು ವೇದಿಕೆ ಮೇಲೆ ಹೆಣ್ಮಕ್ಳಿಗೆ ಯಾರಿಗೆ ಸ್ವಲ್ಪ ಅಸಹ್ಯವಾಗಿ ಮಾತಾಡಬೇಡ್ರಿ ಅಂತೇಳಿ ನಮ್ ನಂದು ಕೂಡ ನಿಮ್ಗೊಂದು ಸಜೆಷನ್ ಐತಿ. ನಮ್ಮೆಲ್ಲಾ ಕೂಡ ಜೈ ಭೀಮ್ ಬಂಧುಗಳಿಗೆ ಅವ್ರಿಗೂ ಕೂಡ ಮೈಲಾರಿ ನಮ್ಮ ಮತ್ತೊಮ್ಮೆ ನಮ್ಮ ಚಾನಲ್ ಮುಖಾಂತರ ಕ್ಷಮೆ ಕೇಳೋಣ. ಅವರು ಕೂಡ ಆ ಅವರು ಕೂಡ ಕ್ಷಮೆ ಕೇಳ್ಯಾರ. ಇವತ್ತ ಯಾಕ ಮತ್ ಶಕ್ತಿ ಕುಮಾರ್, ಏ ಶಕ್ತಿ ಕುಮಾರ್ ವಿಡಿಯೋ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಮೈಲಾರಿ ಬಲ್ಲಿ ರೊಕ್ಕ ತಗೊಂಡಿ ಅದು ತಗೊಂಡಿ, ರೊಕ್ಕ ತಗೊಳಕ್ಕೆ ನಮ್ಮ ರಗಡ ಯೂಟ್ಯೂಬ್ ನಾಗ ರೊಕ್ಕ ಬಂದೇ ಬರ್ತಿರ್ತದ.
ಹಾ,
ಪಾಪ ಅವನ್ ಬಲ್ಲಿ ರೊಕ್ಕ ತಗೊಳ್ಳೋದು ನಮ್ಗೇನ್ ಹರ್ಕತ್ತಿಲ್ಲ. ಅದಕ್ ಬಹಳ ಜನ ಅಂದ್ರೆ ಇಲ್ರಿ ನಮ್ಮ ಮೈಲಾರಿಗೆ ರೊಕ್ಕ ಕೇಳ್ಯಾರ. ಯಾರ ರೊಕ್ಕ ಕೇಳಿದ್ರು ಮೈಲಾರಿ ನಿಮ್ಗ?
ಇಲ್ಲ, ಯಾರು ಕೇಳಿ
ಹಾ, ಯಾರು ಕೇಳಿಲ್ಲ. ನಮ್ಗ್ ಬಹಳ ಜನ ಹೇಳಿದ್ರು ಈಗ ಮೈಲಾರಿ ನಮ್ ಕಡೆ ರೊಕ್ಕ ತಗೊಂಡ್ರಿ ತಗೊಂಡ್ರಿ ಅಂತ ಹೇಳಿ. ಅದಕ್ಕ ಇವತ್ತ ಎಲ್ಲಾ ಕೂಡ ಸಂವಿಧಾನ ಯಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯ ಅನುಯಾಯಿಗಳಿಗೆ ಅವ್ರಿಗೂ ಕೂಡ ಕ್ಷಮೆ ಕೇಳೋಣ. ನಾವೆಲ್ಲಾ ಕಲಾವಿದ್ರು ಹೆಣ್ಮಕ್ಳು ಯಾರ್ಯಾರು ಅಕಸ್ಮಾತ್ ಮಾತಾಡಿದ್ರೆ ಅವ್ರಿಗೂ ಕೂಡ ಕ್ಷಮೆ ಅಂತ. ಯಾಕಂದ್ರೆ ಕ್ಷಮೆ ಕೇಳೋದೆಲ್ಲ ಸ್ವಾಭಾವಿಕ, ನಾವು ತಪ್ಪು ಮಾಡಿದ್ರೆ ನಾವು ಕೇಳ್ಬೋದು, ಅದಕ್ಕೇನಿಲ್ಲ. ಕ್ಷಮೆ ಕೇಳಿದ್ರೆ ನಾವು ಸಣ್ಣವರ ಕೇಳ್ತ ಯಾವುದೂ ವಿಚಾರಗಳಲ್ಲ. ಯಾಕಂದ್ರೆ ದೊಡ್ಡ ದೊಡ್ಡವರೇ ಕೋರ್ಟ್ ಮುಂದೆ ಎಂ ಎಲ್ ಇರ್ಲಿ, ಎಂ ಪಿ ಇರ್ಲಿ, ಪ್ರಧಾನಮಂತ್ರಿ ಇದ್ರು ಕೂಡ ಜಡ್ಜ್ ಮುಂದೆ ಕ್ಷಮೆ ಕೇಳೇಬೇಕು. ಜಡ್ಜ್ ಮುಂದೆ ಹೋಗಿ ಆಯ್ತು ಕ್ಷಮಿಸ್ರಿ ಅಂತ ಅನ್ಬೇಕು. ನಮ್ಮ ಮಹೇಶ್ ಬೈರ್ಗೌಡ ಅವರು ನಮ್ಮ ಸ್ನೇಹಿತರು, ಅವರು ಕೂಡ ಬಂದ್ರು. ಆ ಇವತ್ತ ಮೈಲಾರಿ ಆ ಈ ವಿಷಯ ಈಗ ನಾ ಏನಂತೀನಿ, ಮೈಲಾರಿ ಇನ್ನೊಂದು ಕಂಪ್ಲೇಂಟ್ ನಾ ಈಗ ಓಪನ್ ಆಗಿ ಹೇಳ್ತೀನಿ. ಯಾರೇ ಇಲ್ಲಿವರೆಗೆ ಕಾರ್ಯಕ್ರಮ ಮಾಡಿದಾಗ ಎಲ್ರು ಕೈ ಕೊಟ್ರಿ? ಎಲ್ಲಿಲ್ಲ. ನಾನು ಬಹಳ ನಾನು ಮೂರ್ನಾಲ್ಕು ಜನ ಹೇಳಿದ್ರು ಮೈಲಾರಿ ನಮ್ ಕೈ ಕೊಟ್ಟಂದಿರ.
ಅಣ್ಣ ಇನ್ನೊಂದ್ ಹೇಳ್ಬಿಡ್ತೇನ್ರಿ ನಿಮ್ಮ ಚಾನಲ್ ಮುಖಾಂತರ. ಒಂದ್ ಕಾರ್ಯಕ್ರಮಕ್ಕ ನಾ ಐದಾರು ಸಾವಿರ ರೂಪಾಯಿ ಒಪ್ಕೊಂಡಿನಂದ್ರ ಅಲ್ಲೇ ಹೋಗವನ, ಯಾರ ಲಕ್ಷ ಕೊಡ್ತಾರಂದ್ರು ಬಿಟ್ಟು ಹೋಗಂಗಿಲ್ಲ.
ಮತ್ ಮೊದಲ್ ಮೈಲಾರಿ ಬೆಳಗಿದ್ದ ಮೊದಲ ಎಲ್ಲಾರ್ದು ಫೋನ್ ಎತ್ತಿ ಹೇಳ್ರಿ ನಾ ಪ್ರೋಗ್ರಾಮ್ ಅಂತ ಹೇಳ್ತೀರಿ. ಈಗ ನೀವ್ ಯಾರೇ ಫೋನ್ ಎತ್ತಿದ್ರು ಆರ್ಗನೈಸರ್ ಆರ್ಗನೈಸರ್ ಕಂಪ್ಲೇಂಟ್ ನನಗ.
ಆ ಅಣ್ಣ ಅದನ್ನೇ ಅಣ್ಣ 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 ಅದನ್ನ ಅದನ್ನ ಹೇಳ್ಬಿಡ್ತೇನ್ರಿ.
ಹಾ
ಇದ ನಿಮ್ಮ ಮೈಲಾರಿನ ನೀವು ನನಗ್ ಒಂದ್ ಕಾರ್ಯಕ್ರಮ ಮಾಡಿ ವಾರ ಗಂಟ್ಲೆ ಮನ್ಯಾಗ ಇರ್ತಿದ್ವಿ.
ಹ್ಮ್ ಆವಾಗ ಹೌದು.
ನಮ್ಮನ್ನ ಯಾರು ಕರೆಸ್ತಿದ್ದಿಲ್ಲ, ಯಾರು ಕರ್ಕೊಂಡ್ ಹೋಗ್ತಿದ್ದಿಲ್ಲ, ಯಾರು ನಮ್ಗ್ ವೇದಿಕೆ ಕೊಡ್ತಿದ್ದಿಲ್ಲ.
ಹಾ
ಇವತ್ತ ಎಲ್ಲಾ ಅಭಿಮಾನಿಗಳ ಆಶೀರ್ವಾದ, ಎಲ್ಲ ಹಿರಿಯರ ಆಶೀರ್ವಾದ, ಕಲಾವಿದರ ಆಶೀರ್ವಾದ, ಪ್ರತಿನಿತ್ಯ ಕಾರ್ಯಕ್ರಮ.
ಹ್ಮ್
ಒಂದು ತಿಂಗಳದ ಮೂವತ್ತೊಂದು ದಿನಕ್ಕೆ ಮೂವತ್ತೊಂದು ದಿನ ಕಾರ್ಯಕ್ರಮ ಮಾಡ್ತೀನಿ ನಾನು. ನನ್ನ ಊರು ಕೊಪ್ಪಳ, ಕಾರ್ಯಕ್ರಮ ಮಾಡೋದು ಬಿಜಾಪುರ ಜಿಲ್ಲೆ ಒಳಗ, ಬೆಳಗಾವಿ ಜಿಲ್ಲೆ ಒಳಗ. ನಂದು ಹೋಗೋ ಬರೋ ಟ್ರಾವೆಲ್ ಬಾಳ ಜರ್ನಿ.
ಹ್ಮ್
ನೈಟ್ ಟೈಮ್ ಕಾರ್ಯಕ್ರಮ ಮಾಡಿ ನಾವು ಊರ್ ಮುಟ್ಟದ ಹತ್ತು ಹನ್ನೊಂದು ಗಂಟೆಗೆ ಹೋಗಿ ಮಲ್ಕೊಂಡವ ಸಾಯಂಕಾಲ ಹೇಳೋದ ಐದು ಗಂಟೆಗೆ.
ಹ್ಮ್
ಮತ್ತೆ ಫೋನ್ ಸ್ವಿಚ್ ಆಫ್ ಇಟ್ಟು ಮಕ್ಕೊಳಂಗಿಲ್ಲ ನಾನು. ಯಾರು ವಾಟ್ಸಪ್ ಮೆಸೇಜ್ ಏನಾರು ಎಮರ್ಜೆನ್ಸಿ ಇದ್ದಾರ ಮಾಡ್ತಿರ್ತಾರ ಅಂತಂದ ಎದ್ ಮ್ಯಾಲ ನೋಡ್ತಿರ್ತೀನಿ ನಾನು.
ಹ್ಮ್
ಕೆಲವೊಂದಿಷ್ಟು ನಂಬರ್ ನನಗೆ ಗೊತ್ತಿದ್ದಾರೆ, ಯಾರು ಸೇವ್ ಇರ್ತಾವ್ರ ಯಾಕಣ್ಣ ಫೋನ್ ಮಾಡಿದ್ರಿ ಮಾತಾಡತ್ತೀನಿ ನಾನು. ಈಗ ನಮ್ ಪರಿಸ್ಥಿತಿನೂ ಅರ್ಥ ಮಾಡ್ಕೋಬೇಕಲ್ಲ. ಈಗ ನೀವು ಹಗಲಿ ನಿದ್ದೆ ಮಾಡ್ತೀರಿ, ಇದು ರಾತ್ರಿ ನಿದ್ದೆ ಮಾಡಿ ಹಗಲಿ ಪೂರ ಡೇ ಎಚ್ಚರ ಇರ್ತೀರಣ್ಣ. ನಾವು ಫುಲ್ ನೈಟ್ ಎಚ್ಚರ ಇದ್ದ ನೈಟ್ ಡೇ ನಿದ್ದೆ ಡೇ ಟೈಮ್ ನಿದ್ದೆ ಮಾಡ್ತಿರ್ತೀವಿ.
ಅಲ್ಲಲ್ಲ, ಅವು ಆರ್ಗನೈಸರ್ಗಳು ಏನಂತಾರ, ಮೈಲಾರಿ ಯಾವಾಗ್ರ ಫೋನ್ ಫಂಕ್ಷನ್ ಇದ್ದಾಗ ಫೋನ್ ಎತ್ತಿದ್ದಾರಿ, ಈಗ ಫೋನೇ ಎತ್ತಂಗಿಲ್ಲ, ಅವ್ನ್ ಬಾಳ ದುಡಿಮೆ ಆಗ್ಯದ, ಸ್ವಲ್ಪ ರೊಕ್ಕ ಜಾಸ್ತಿ ಬಂದಂದ್ರ ಸ್ವಲ್ಪ ಜಾಸ್ತಿ ಅಂತ ಹೇಳ್ತಾರ ಕಾಮನ್ ಆಗಿ.
ಯಾ ದುಡಿಮಿಲ್ರಿ ಅಣ್ಣ, ನಾ ಹಂಗಲ್ಲ ಶಕ್ತಿ ಅಣ್ಣ. ನಾನು ದುಡಿಮೆ ಜಾಸ್ತಿ ಮಾಡಿ ನನ್ನ ಪಗಾರ ಜಾಸ್ತಿ ಮಾಡ್ಕೊಂಡಿದ್ರ ತಿಂಗಳ ಪೂರ್ತಿ ನನ್ಗೆ ಯಾರ್ ಕಾರ್ಯಕ್ರಮ ಕೊಡ್ತಾರ ಕರೆಸಿ.
ಹಾ,
ಈಗ ಎಕ್ಸಾಂಪಲ್ ಅಣ್ಣ, ನಾನಾ ಈಗ ಒಂದ್ ಲಕ್ಷ ರೂಪಾಯಿ ಕೊಡ್ರಿ ಅಂದ್ರನ ಯಾರು ಆರ್ಗನೈಸರ್ ಕೊಡ್ತಾರೆ ಹೇಳ ನಾನು. ಅಲ್ಲ ಅಲ್ಲ ನಂದು ಉದಾಹರಣೆ
ಅದಕ್ಕ ಯಾರ ಯಾರದೇ ಫೋನ್ ಬಂದ್ರು ಆರ್ಗನೈಸರ್ ಅಂದ್ರ ನೋಡು ಪ್ರೊಡ್ಯೂಸರ್ ಇದ್ದಂಗ ಎಲ್ಲ ಏನಂತ ರಾಜ್ಕುಮಾರ್ ಅಭಿಮಾನಿಗಳೇ ದೇವ್ರಂದ್ರು.
ಇನ್ನೊಂದ್ ರಿಕ್ವೆಸ್ಟ್ ಮಾಡ್ಕೊಂಡ್ಬಿಡ್ತೀನ್ರಿ ಅಣ್ಣ. ಒಂದ್ ಕಡೆ ಬುಕ್ ಆಗಿವಂದ್ರ ಮತ್ತೊಂದ್ ಕಡೆ ಬಿಟ್ಟು ಬರಕ್ ಆಗಂಗಿಲ್ಲ ಅಣ್ಣ.
ಹ್ಮ್ ಹಂಗ ಹೋಗಕ್ ಹೋಗ್ಬಾರ್ದು.
ನೀವು ಹಂಗ ಅವ್ರಿಗೆ ಫೋನ್ ಹಚ್ಚಿ ದೊಡ್ಡ ದೊಡ್ಡರಿಗೆ ಮಾಡಿ ಇಲ್ಲ ಮೈಲಾರಿ ಕರ್ಸ್ಕೋರಿ, ನಮ್ ಮ್ಯಾಗ ಪ್ರೀತಿ ಅಭಿಮಾನ ಏ ಬರಬೇಕಣ್ಣ ಅಂದಾಗ ನಾವ್ ಒಂದ್ ಕಡೆ ಹೋಗ್ಲಿಲ್ಲ ಅಂದ್ರ ಅಲ್ಲಿ ಹೋಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಟೈಮ್ ಅವ್ರ ಆ ಕಮಿಟಿಯವ್ರನ್ನ ಕಳ್ಕೊಬೇಕಾಗತ್ತ ನಾವು.
ಅದ ಇಲ್ಲ ಇಲ್ಲ ಅದೇ ಹಂಗಿಲ್ಲ ತಪ್ಪ,
ಅದಕ್ಕೆ ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡ್ರಿ. ಯಾರು ಮೊದಲು ಬುಕ್ ಮಾಡಿರ್ತಾರ ಅಲ್ಲೇ ಹೋಗ್ತೀನಿ ನಾ ಕಾರ್ಯಕ್ರಮ.
ಅದು ಕರೆಕ್ಟ. ಈಗ ಅವ್ರ ಏನಂತಾರ, ಫೋನ್ ಯಾರ್ದು ಫೋನ್ ಎತ್ತಂಗಿಲ್ರಿ ಅವ. ಈ ಜನ ಬರೋದೇ ಅದೇ ಸಮಸ್ಯೆ. ಈಗ ಎಂ ಎಲ್ ಎ ಎಂ ಪಿಗಳು ಅದೇ ಹೇಳ್ತೇವೆ ನಾವು, ಫೋನ್ ಎತ್ತಂಗಿಲ್ಲ. ಆರಿಸ್ ಬರಾಗ ಓಟ್ ಆಗಾಗ ಎಲ್ಲಾರು ಓಟ್ ಹಾಕ್ರಿ, ಅಂಗಿ ಚಡ್ಡಿ ತೋರಿಸ್ಕೊಂಡು ಓಣ್ ಓಣಿ ತಿರ್ಗಾಡ್ತಾರ. ಆರಿಸ್ ಬಾರನ ಇಸ್ತ್ರಿ ಅರ್ಬಿ ಹಾಕೊಂಡು ವಿಧಾನಸೌಧ ಕೊಟ್ಟಿರ್ತಾರ.
ಇಲ್ಲ ನಾ ಹಂಗ ಅದಕ್ಕ ಇಲ್ಲ ನಾ ಹಂಗಂತಂದ ನಾನ ಎಷ್ಟೋ ಜನರಿಗೆ ನಾ ಹೇಳ್ಬಿಟ್ಟಿನ.
ಅದಕ್ಕ ನಾಯನ ಹ್ಮ್
ನಾ ಫೋನ್ ರಿಸೀವ್ ಮಾಡ್ಲಿಲ್ಲ ಅಂದ್ರ ನಮ್ ತಮ್ಮ ಇರ್ತಾನ, ಡೇ ನೈಟ್ ಎನಿ ಟೈಮ್ ನನ್ ಜೊತೆ ಇರ್ತಾನ. ಅವ್ನ ನಂಬರ್ ಎಲ್ರಿಗೂ ಕೊಟ್ಟಿ ನಾನು, ಅವಾಗ ಫೋನ್ ಮಾಡಿರ್ತಾರಣ್ಣ. ಆಕ್ಚುಲಿ ನೀವು ನಾ ಅದನ್ನೇ ಅಂದೆನ, ಶಕ್ತಿನ ನಮ್ ತಮ್ಮ ನಂಬರ್ ಐತಿ, ನನಗ್ ಫೋನ್ ಮಾಡಿಲ್ಲ ರಿಸೀವ್, ನಮ್ಮ ಅಣ್ಣ ನಮ್ ತಮ್ಮಾಗ ಹಚ್ತಿದ್ದ, ನಮ್ ತಮ್ಮಗೂ ಹಚ್ಚಿಲ್ಲ.
ಹ್ಮ್
ಇರ್ಲಿ ಏನೋ ನನ್ನಿಂದ ತಪ್ಪಾಗ್ಯದ, ಮನ್ಸಿಗೆ ಬೇಜಾರಾಗಿ ಶಕ್ತಿ ಅನ್ನಾಗ ನಾನಾ ನೇರವಾಗಿ ಬರ್ತೀನಿ ಅಂತ ಬಂದೆ. ಬರೋ ದಾರಿ ಗಾಡಿನೂ ಆಕ್ಸಿಡೆಂಟ್ ಆತನ ಇವತ್ತ. ಅದು ಒಂದ್ ಬಾಳ ಚಲೋ ಟೈಮ್ ನಂದು.
ಹ್ಮ್
ನಿಮಗ್ ಬೆಟ್ಟಿನೂ ಅದೇ ಬೆಟ್ಟೆ ಹೊಳ್ಳಿ ಊರಿಗೆ ಬರ್ತೀನಿ.
ಆಯ್ತು. ಅದಕ್ಕೆ ಈ ಈಗ ಹೇಳಿ ನಾನು ಮೈಲಾರಿಗೆ ನೋಡಪ್ಪ, ಎಲ್ಲ ಆಲಾರ್ದವ್ರು ನಮ್ಗೆ ಒಳ್ಳೆ ಕೆಲಸ ಮಾಡೋರ್ಗೆ ಬಹಳಷ್ಟು ಮಂದಿ ಕಷ್ಟ ಕೊಡ್ತಿರ್ತಾರ. ಈಗ ಮೈಲಾರಿ ಮತ್ ನಾ ಅದು ನಿನ್ನೆ ಹಾಕಿದ ವಿಡಿಯೋ ನಾನು ಆ ಡಿಲೀಟ್ ಮಾಡ್ಲಾಕತ್ತೀನಿ, ನಿಮ್ಗೆ ಮತ್ತೆ ಹೇಳಿ ಡಿಲೀಟ್ ಮಾಡ್ಲತ್ತೀನಿ.
ಹಾ
ಮತ್ತ ಆಮೇಲೆ ಹೇಳಾರೆ ಶಕ್ತಿಯನ್ನ ಏ ತಳ ಕಮಿಟ್ ಕೊಡ್ತಿರ್ತಾರ ಮಕ್ಳು, ಪೇಮೆಂಟ್ ಗಿರಾಕಿ ಮಕ್ಳು ಏನ್ ಪುಕಾಟ್ ಇರ್ತಾರ, ಆ ಕಮೆಂಟ್ ಕೊಡು ಅಡ್ಸಿ ಮಕ್ಳಿಗೆ ಏನ್ ಪುಕಾಟ್ ದುಡಿತೀರಿ ನೀವು? ನಂದು ಯೂಟ್ಯೂಬ್ ಅದ, ನಂದು ಹೊಟ್ಟೆ ಅದ, ನಾನು ಕೇಳಬೇಕಾಗ್ತದ. ಏನ ಬ್ಲ್ಯಾಕ್ ಮೇಲ್ ಮಾಡಿ ಕೇಳ್ತೀನಿ? ಹಾ, ಏನ್ ನಿಮ್ಗೇನ್ ಕೇಳಿನಪ್ಪ ರೊಕ್ಕ? ತಳಗ ಕಮೆಂಟ್ ಕೂಡ ಖಾಲಿನೇ ಇರ್ತಾವ, ಪೇಮೆಂಟ್ ಗಿರಾಕಿ ಆ ಗಿರಾಕಿ ಪೇಮೆಂಟ್ ಅಂದ್ರೆ ಅದಕ್ಕೆ ಕೊಡ್ ರೊಕ್ಕ.
ನಾ ಅಣ್ಣ ಫೋನ್ ಮಾಡ್ದಾಗಾದ್ರು ಅಲ್ಲ ಶಕ್ತಿಯಣ್ಣ, ಅಣ್ಣ ಫೋನ್ ಮಾಡ್ದಾಗಾದ್ರು ನಾ ಅಣ್ಣ ಹೇಳಿನಿ, ಅಣ್ಣ ನನ್ನ ಬಗ್ಗೆ ಯಾವತ್ ಇವತ್ತಿಗೂ ಶಕ್ತಿಯನ್ನ ಎರಡು ವಿಡಿಯೋ ಒಳ್ಳೇದ ಮಾತಾಡ್ಯಾನ, ಅವ್ರಿಗೆ ನಮ್ಗೆ ಯಾವತ್ತು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ನನ್ನ ಬಗ್ಗೆ ಬ್ಯಾಕ್ ಸಪೋರ್ಟ್ ಆಗಿ ನಿಂತು ಮಾತಾಡೋಣ ಶಕ್ತಿನ.
ಹಾ
ಬಟ್ ಇವತ್ ಯಾಕೆ ಹಿಂಗ್ ಮಾತಾಡ್ರೋ ಗೊತ್ತಿಲ್ಲ ಅಣ್ಣ, ಅದು ನನಗ
ಇಲ್ಲ, ನನಗ ಹೆಣ್ಮಕ್ಳೆಲ್ಲ ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನೀವು ಎಲ್ಲಾರು ಮಾತಾಡ್ತೀರಿ, ನಮ್ ಬಗ್ಗೆ ಧ್ವನಿ ಎತ್ತಿರಿ ಹಿಂಗ್ ಮಾತಾಡ ಅಂದಾಗ ಅದಕ್ ಮಾತಾಡೀನಿ. ಎಲ್ಲಾ ಯಾರ್ಯಾರ ಕಲಾವಿದ್ರು ಹೆಣ್ಮಕ್ಳ ಕಲಾವಿದ್ರು ನೋವಾಗ್ಯದ, ಅದು ಮಹಿಳೆಯರ ಕ್ಷಮೆ ಕೇಳೋಣ. ಕ್ಷಮೆ ಕೇಳಿದ್ರೆ ಅವೇನ್ ಸಣ್ಣ ಆಗಂಗಿಲ್ಲ. ಇನ್ಮೇಲೆ ಹೌದಪ್ಪ ಹಿಂಗ್ ನಮ್ಮ ಮನ್ಸಿಗೆ ನಮ್ಮಿಂದ ಮನ್ಸಿಗೆ ನೋವು ಆಕಿತ್ತಂದ್ರ ನಾವ್ ಮಾತಾಡೋದ್ ಬಿಡ್ಬೇಕಂತ ಅವ್ನ ಮನಸ್ಸಿನಾಗ ಬರ್ತದ. ಅದಕ್ಕ ದಯವಿಟ್ಟು ಆ ಎಲ್ರಿಗೂ ವಿಡಿಯೋ ಅವ್ರ ಏನ್ ಹಾಕಿದ್ನೆಲ್ಲ ವಿಡಿಯೋ ಡಿಲೀಟ್ ಮಾಡ್ಲತ್ತೀನಿ. ಮತ್ತ ನಾ ಸೋಷಿಯಲ್ ಮೀಡಿಯಾ ಬಹಳಷ್ಟು ಸಾಲಿಗಳ ವಿರುದ್ಧ ಅದೆಲ್ಲ ಮಾಡಿರ್ತೀನಿ. ಈ ಮಕ್ಕಳಿಗೆ ಕಮೆಂಟ್ ಕೊಡೋದು ಗೊತ್ತಿರಂಗಿಲ್ಲ. ಯಾರನ್ನ ಒಳ್ಳೇದ್ ಮಾತ್ ನಾ ಈಗ ಶಾಲೆಗಳದ ಡೊನೇಷನ್ ತಗೋತಾರ, ವಿಡಿಯೋ ಮಾಡಿದ್ರೆ ಪೇಮೆಂಟ್ ಗಿರಕತ್ತೆ ಹಾಕಿರ್ತಾರೆ. ಅಲ್ಲಿ ಹೋಗಿ ಮಾರಾಯ, ನಾನ್ ನಿಮ್ ಸಲುವಾಗಿ ಮಾಡಿರ್ತೀನಿ, ನನ್ನ ಮಕ್ಕಳಿಗೆ ನಾನು ಫ್ರೀ ಅದ. ನಾ ಯಾವ ಶಾಲೆಗೆ ಹೋದಂದ್ರ ಏ ತಗೋರಿ ಅಂತ ನಾವು ಏ ನಾನ್ ನೋಡಿ ಕಡೆ ತಗೋ ಫ್ರೀ ತಗೋಬೋದು ಅವ್ರು ಬಿಡ್ರಪ್ಪ. ಶಕ್ತಿ ಕುಮಾರ್ ಎಲ್ಲಾರು ಮಾಡಿದ್ ಸಮಾಜ ಸಲುವಾಗಿ ಮಾಡಿರ್ತೀವಿ. ಅದಕ್ಕ ಇವತ್ತ ಆ ವಿಡಿಯೋ ಡಿಲೀಟ್ ಮಾಡ್ಲತ್ತೀನಿ, ಈ ವಿಡಿಯೋ ಹಾಕ್ಲತ್ತೀನಿ ಎಲ್ರಿಗೂ ಕೂಡ. ಆ, ಮತ್ತೆ ಮೈಲಾರಿ, ಆ ನಿನ್ ಕಲೆ ಸೇವೆ ಹಿಂಗೆ ಮುಂದುವರಿಲಿ. ಆ ನೀನು ಕೂಡ ಒಂದು ಕರ್ನಾಟಕದಲ್ಲಿ ಒಳ್ಳೆ ಕಲಾವಿದನಾಗಿ ಬೆಳಿ ಅಂತೇಳಿ ನಮ್
ಅಣ್ಣ. ಏನೋ ಇದ್ರು ನಿಮ್ ತಮ್ಮ ದಿನ ಮನಿಗ್ ಕರೆಸಿ ತಿಳಿಸಿ ಹೇಳ್ರಣ್ಣ.
ನಾ ಯಾರಿಗೆ ಅಂದಿಲ್ಲಪ್ಪ. ನಾ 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 ಇದುವರೆಗೂ ಬಹಳಷ್ಟು
ಯಾಕಂದ್ರ ನಾವ್ ಕಲಾವಿದ್ರು ಒಂದ ತಾಯಿ ಮಕ್ಳನ್ನ, ಯಾಕಂದ್ರ ನೀವು ಆ ಒಳ್ಳೆ ಕಲಾವಿದ್ರು ಸುಮಾರು ಸತತ ಒಂದ್ ಹತ್ತರಿಂದ ಹದಿನೈದು ವರ್ಷ ಕಲಾ ಸೇವೆ ಮಾಡಿ, ಆ ಇಪ್ಪತ್ತು ವರ್ಷ ಕಲಾ ಸೇವೆ ಮಾಡಿ ಇವತ್ತ ಪತ್ರಿಕಾ ಮಾಧ್ಯಮ ಲೋಕಕ್ಕೆ ಕಾಲಿಟ್ರನ.
ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ
ಏನ ಇದ್ರು ನಿಮ್ ತಮ್ಮರು ನಮ್ಮ ಅಣ್ಣಾರು ತಮ್ಮರು ಅನ್ಕೊಂಡು ಕರೆಸಿ ವೈಯಕ್ತಿಕವಾಗಿ ನಮಗ್ ಭೇಟಿಯಾಗಿ ಮೈಲಾರಿ ಹಿಂಗ್ ಮಾಡಾಕತ್ತಿ ಅಂತ ಸುಧಾರಿಸ್ಕೋಪ ಅಂತ ತಿಳಿಸಿ ಹೇಳ್ರಿ ಅಣ್ಣ ದಯವಿಟ್ಟು.
ಫೋನ್ ಎತ್ರಿ ಸಾಕು. ಮತ್ತೆ ನೀವು ಫೋನ್ ಎತ್ತಿದ್ರೆ ಹೇಳ್ಬೇಕಲ್ಲ ಮತ್ ನಾ ಇಲ್ಲಿಗಾರ ಮತ್ ಲೈವ್ ಹೋಗ್ಬೇಕದ್ ನಾ ಫೋನ್ ಎತ್ತಲ್ಲ ಅಂತ ಹೇಳಿ.
ಅಲ್ಲಣ್ಣ, ಕಲಾವಿದ್ರ ಪರಿಸ್ಥಿತಿ ನಿಮಗ್ ಗೊತ್ತಣ್ಣ, ಇಪ್ಪತ್ತು ವರ್ಷ ಬದುಕ ಕಳೆದಿರಣ್ಣ.
ಹಾ, ನಾನು ಮಾಡೀನಿ ಎಲ್ಲ, ನಾನು ಎಲ್ಲ ಮಾಡಿ ಬಂದೆ.
ಇಲ್ರಿ ಅಣ್ಣ, ಈಗ ಸಡನ್ ಆಗಿ ನಾನ ನಾ ಎತ್ತಿಲ್ಲ ಅಂದ್ರೆ ನಮ್ ತಮ್ಮ ನಂಬರ್ ಅದಾರಿ ಅವ್ರ ಹತ್ರ, ಅದು ಅದಾರಿ, ಅವ್ರು ಮಾತಾಡತ್ತಾರಿ ಎತ್ತಿ, ಅವ್ ಬಂದ್ ನನಗ್ ಹೇಳ್ತಾನ ಶಕ್ತಿಯನ್ನ ಪೂರ್ಣ ಚರುಣ ಅಣ್ಣ ವಾಪಸ್ ಹಚ್ಚತ್ ನನಗ್ ಹೇಳತ್ತಾರಿ ಅವ್ರು.
ಹಾ ಹಾ ಮಹೇಶ್ ಅವ್ರ, ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ ಈಗ?
ಇಲ್ಲ, ನಾವು ಏನೋ ಹೇಳಿಲ್ರಿ.
ಹಾ
ಅವ್ರ ಪಾಪ ಎಲ್
ಒಟ್ ಕಲಾ
ಬೆಳಿಬೇಕು ಒಟ್ಟ.
ಹಾ, ಎಲ್ಲಾರು ಬೆಳಿಬೇಕು.
ಹಾ
ಮೈಲಾರಿ ಅವ್ರಿಗೆ ಬೆಳ್ಯಾತಾರ ಬೆಳ್ಯಾತಾರಂದು ಕಾಲಿಳು ಕೆಲ್ಸಾನು ಬಹಳ ಅಲ್ಲತ್ತಾವ.
ಹ್ಮ್
ಮತ್ ಇನ್ನೊಂದು ಶಕ್ತಿ ಕುಮಾರ್ ಅವರು ಮೈಲಾರದ ವಿಡಿಯೋ ಹಾಕ್ತಾರಂದು ಶಕ್ತಿ ಕುಮಾರ್ಗ ಮೈಲಾರಿಗೆ ಆಗಿ ಬರ್ಲನ ಇಂಥವು ಊಹಾಪೋಹಗಳು ಅದಾವ. ಕಮೆಂಟು ಬರಿತಿರ್ತೀವಿ ನಾವು, ಅವೆಲ್ಲ ಬಿಟ್ಟು ಬಿಡ್ರಿ. ಅವ್ರಿಬ್ರು ಅಣ್ಣತಮ್ಮರ ಇದ್ದಂಗ ಅದಾರ. ದಯವಿಟ್ಟು ಈ ಮುಖಾಂತರ ಹೇಳ್ತೀವಿ, ಮೈಲಾರಿ ಅವ್ರಿಗೆ ಕಾಲಿಳು ಕೆಲಸ ಮಾಡ್ಬೇಡ್ರಿ.
ಇಲ್ಲ, ನನ್ಗೆ ಎಲ್ಲಾ ಕಲಾವಿದ್ರ ಅಂತವ್ರ ಇದ್ದಂಗ್ರಿ, ನಾ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ. ಎಲ್ಲೋ ಈಗ ಕೆಲವ್ರು ನಾ ಚುರುಮುರಿ ಉಬ್ಕೋತಾರ ಅಂತ ಹೇಳಿದ್ದೆ, ನಾ ಹೇಳಿದ ಕಮ್ಮಾಗ್ಯಾವ.
ಯಾವ್ದು ಹೌದು.
ಹೌದ್.
ಚುರುಮುರಿ ಉಬ್ತಾರ. ನಾ ಬಹಳಷ್ಟು ನಮ್ ಪರ್ಸು ಕೊಲೂರ ಅವ್ನು ಒಳ್ಳೆ ಕಲಾವಿದ. ಆ ಮತ್ತ ನಮ್ ಬಾಳು ಬೆಳಗುಂದಿನು, ಮಾಳು ನಿಪನಾಳ್, ಮಾಳು ನಿಪ್ನಾಳಿಗೆ ಏನಂದೆ, ನಾ ಕುಡ್ದು ಜಗಳ ತೆಗಿಬೇಡ್ರಪ್ಪ ಅಂತ ಹೇಳಿ. ನಾ ಒಳ್ಳೆ ಕಲಾವಿದ ಅಲ್ಲ ಅಲ್ಲ ಅಂತ ಹೇಳಿಲ್ಲ, ಎಲ್ಲರಿಗೂ ಹೇಳಿದೆ ಇವೆಲ್ಲ ನೀವು ಮಾಡೋದ್ರಿಂದ ಇದಾಗ್ತದೆ ಅಂತ ಹೇಳಿ. ಅದಕ್ಕ ಈಗ ಒಂದ್ ತಿದ್ ತಿದ್ಕೊಳಕ್ ಒಂದ್ ಅವಕಾಶ ಇರ್ತದೆ. ಎಲ್ಲಾರು ಅಂತ ನೀವ್ ಹೇಳಿದ್ರೆ ಸ್ವಲ್ಪ ಕೇಳ್ತಾರೆ ಅಂತ ಹೇಳಿ. ಅದಕ್ಕ ಎಲ್ಲಾ ಕಲಾವಿದರು ಬೆಳೀರಿ, ನಿಮ್ಗೆಲ್ಲ ಸ್ವಲ್ಪ ನೀವು ನನಗೆ ಹೇಳ್ರಿ ಶಕ್ತಿ ಕುಮಾರ ಇಂಥವ್ ಸ್ವಲ್ಪ ವಿಡಿಯೋಗಳು ಹಾಕ್ರಿ ಅಂತ ಅಂತ ಮಾಡ್ತಾ ಮಾಡ್ತೀನಿ. ಹಾ, ಏನ್ರಿ
ಈಗ ಶಕ್ತಿ ಕುಮಾರ್ ಅವರು ಬಿಗ್ ಬಾಸ್ ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಐತಿ ಐತು ಅಂದ್ರೆ ಎಲ್ಲಾರು ಉತ್ತರ ಕರ್ನಾಟಕ ಏನೈತಲ್ಲ ಎಲ್ಲಾರು ಅವ್ರಿಗೆ ಬ್ಯಾಕ್ ಸಪೋರ್ಟ್ ಆಗಿ ಸಪೋರ್ಟ್ ಮಾಡಿ ಇರ್ಬೇಕು.
ಏನ್ ಮಾಡುದ್ ನಾವು ಸಾಂಗ್ಲಿಯಾನ ಪಿಕ್ಚರ್ನಾಗ ಸುಧೀರ್ ಊಟ ಅಂತಿರ್ತಲ್ಲ, ಆಗ ನಮ್ಗ್ ಊಟ ಬೇಕು, ಅಲ್ಲಿ ಬರೀ ಗೂಟ ಐತಿ.
<laughs> ಇಲ್ಲ, ನೀವು ಹೋದ್ರೆ ಕಪ್ ನಮ್ ಕಡೆ ಐತಿ. ಶಕ್ತಿ ಕುಮಾರ್
ಯಾಕಂದ್ರೆ ನಾವು ಊಟ ಕೇಳೋರು, ಅವ್ರು ಆಮ್ಲೆಟ್ ಹಾಕ್ದಾರ ಇಟಿ ಇಟಿ ಕೊಡೋರು. ನಾನ್ ಅದೇ ವಿಚಾರ ಮಾಡೀನಿ. ನಿನ್ನೆ ನೋಡ್ದೆ ಅವೆಲ್ಲ ಪ್ಲೇಟ್ ಅದು ಏನೇನ್ ಬೇಕು ನಿಮ್ಗೆ ಊಟಕ್ಕೆ
ಇಲ್ಲ, ಇದು ಅಂತೂ ಪಕ್ಕ ಐತಿ. Wild card entry Shakti Kumar ಅವ್ರು ಫಿಕ್ಸ್ ಐತಿ.
ಇರ್ಲಿ. ಆದ್ರೂ ನಮ್ಮ ಮಾಡೋ ನಿಪ್ನಾಳಗೇನ ಪಾಪ ನಮ್ಗೆ ಯಾರೇ ಉತ್ತರ ಕರ್ನಾಟಕದವ್ರು ಅವ್ರ ಅವ್ರ ಇರುತ್ತನ ನಾವು ಸಪೋರ್ಟ್ ಮಾಡೋದು.
ಅವರಿಗೆ ಸಪೋರ್ಟ್ ಮಾಡೋನು. ಅವ್ರು ಹೌದು.
ಗೆದ್ದು ಬರ್ಲಿತ್ತೆ ಬಯಸುನ. ಈ ವರ್ಷ ಇರ್ಲಿಕ್ಕೆ ಮುಂದಿನ ಸರಿ ಅವಕಾಶ ಸಿಗ್ಬೋದು ನಮಗ್. ಈ ವರ್ಷ ಇರ್ಲಿಕ್ಕೆ ಮುಂದಿನ ಸರಿ ಅವಕಾಶ ಸಿಗ್ಬೋದು. ಆದ್ರೆ ಮಾಡೋ ನಿಪ್ನಾಳೆ ಹೋಗ್ಲಿ ಮುಂದಿನ ಸರಿ
ಆರ್ ಸರ್, ನೀವು ಬಿಗ್ ಬಾಸ್ ಹೋಗೋದ ಕರೆ ಆದ್ರೆ ನಮ್ಮ ಕಾಕಾ ಕುಡುಪಲ್ಲಿ ನಾಗರಾಜ್ ಅವ್ರನ್ನ ನಿಮ್ ಕೂಡ ಕಳಿಸ್ತೀನಿ.
ನಮ್ಮ ಮಾವನ್ ಕರ್ಕೊಂಡೋಗಿ ಸ್ವಿಮ್ಮಿಂಗ್ ಪೂಲ್ನಾಗ ಈಸಾಡಕ್ಕೆ ಹಚ್ಚ ನಾವು ನೀವು. ಅದಕ್ಕ ಮಾಳು ನಿಪನಾಳ ಹೋಗ್ಯಾರ ಪಾಪ, ಅವ್ರಿಗೆ ಕೂಡ ಹುಟ್ಟಿಂಗ್ ಮಾಡಿ ಯಾರೇ ಇರ್ಲಿ, ಬಾಳ ಬೆಳಗುಂದಿನ ಹೋಗ್ಲಿ, ಮೈಲಾರಿನೇ ಹೋಗ್ಲಿ, ಪರ್ಸುನೇ ಹೋಗ್ಲಿ, ಯಾರೇ ಹೋದ್ರು ಕೂಡ ನಮ್ಮ ಉತ್ತರ ಕರ್ನಾಟಕದವರು. ನಾವ್ ಹೋಗಿಲ್ಲ ನನಗೇನ್ ಬೇಜಾರಿಲ್ಲ. ಸಾಕ್, ಸೋಷಿಯಲ್ ಮೀಡಿಯಾ ದಿವಸ ಜೀವಂತ ಇರ್ತೇವೆ ನಾವು. ಅವ್ ಬಿಗ್ ಬಾಸ್ ವರ್ಷಕ್ಕೊಮ್ಮೆ ಬರ್ತಾವ, ಆರ್ ತಿಂಗಳದಾಗ ಮಂದಿ ನೆನಪಾರಿ ಬಿಡ್ತಾರ, ಅದ್ರದಲ್ಲ. ಬಟ್ ಮಾಳು ನಿಪನಾಳ ಇರುತ್ತಾನ, ಅವಕ್ಕೂ ಮಾಳುಗೂ ಸಪೋರ್ಟ್ ಮಾಡ್ರಿ. ಮಾಳುನು ಹೋಗಲ್ಲ ನನಗಂದ ಅಣ್ಣ ಒಂಟಿಜಿನ್ರಿ ಅಣ್ಣಾಜಿ ಅಂತಂದ್ರು. ಮಾಳುನಿಗೂ ಸಪೋರ್ಟ್ ಮಾಡ್ರಿ. ಇರು ತನಕ ಅವ್ರು ಗೆದ್ದು ಬರ್ಲಿತ್ತೆ ನಮ್ಮ ಆಸೆ ಉತ್ತರ ಕರ್ನಾಟಕದ. ಆ ಅವ್ರು ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಅವಕಾಶ ಸಿಕ್ಕರೆ ನಾವು ಮಾಳು ಬಂದಿದ್ ನಾನು ಸಿಗೋಕತ್ತ ಹಂಗಲ್ಲ.
ಹ್ಮ್.
ಯಾವ್ದೇ ಇದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಹೋದ್ರಂದ್ರ ನಾ ಮಾತ್ರ ಒಳಗೆ ಹೋಗಿ ಡಿಸುಮ್ ಡಿಸುಮ್ ಜಗಳನೇ ತೆಗ್ಯಾವ. ನಾಲ್ಕೇ ದಿವಸ ಇರ್ಲಿ, ಒದ್ರಾಡೆ ಬರವ. ಅದಕ್ಕ ಮೈಲಾರಿನೂ ಅದಾರ, ನಮ್ಮ ಮಹೇಶ್ ಅವ್ರು ಅದಾರ. ಎಲ್ರಿಗೂ thank you, ಧನ್ಯವಾದಗಳು. ಮತ್ತ ಮುಂದಿನ ಸುದ್ದಿಯೊಂದಿಗೆ ಬರ್ತೀನಿ. ಅಲ್ಲಿ ತನಕ ಹೋಗಿ ಬರ್ತೀನಿ. ಶರಣ್ರಿ ಎಲ್ಲ ಶಾಣೆ ಮಂದಿಗೆ.